ಫ್ರೆಂಡ್ಸ್, ಈಗ ಕಿಚನ್ದಾಗ ಬಂದೀನಿ. ಈಗ ಅಡುಗೆ ಮಾಡ್ಲಕ್ಕ ಸ್ಟಾರ್ಟ್ ಮಾಡೀನಿ, ಸ್ಟಾರ್ಟ್ ಮಾಡ್ಬೇಕಲ್ಲತ್ತೀನಿ. ಆ್ಯಕ್ಚುಲಿ ಮುಂಜಾನೆ ನಾಷ್ಟ ಮಾಡ್ಯಾರಲ್ವ, ಅಂದ್ರೆ ಮುಂಜಾನೆ ಅಂದ್ರೆ ಭೀ ಹೀಗೆ ಒಂದು 2 ಗಂಟೆ ಆಯ್ತೇನೋ ಅಷ್ಟೇ. ನಾನು 9:30ಗೆ ಹಂಗೆ ನಾಷ್ಟ ಮಾಡಿದ. ಈಗ ಅಡುಗೆ ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ. ನಾ ಇವತ್ತು ಅಡುಗೆ ಬಂದು ಸಿಂಪಲ್ಲು ಅನ್ನ ಬ್ಯಾಳಿ ಮಾಡಮಲ್ಲತ್ತೀನಿ. ಯಾಕಂದ್ರೆ ಈಗ ಅವರೆಲ್ಲ ನಾಷ್ಟ ಮಾಡ್ಯಾರ, ಹಾಗೆ ನನಗೆ ಭೀ ಅಷ್ಟೊಂದು ಹೊತ್ತು ಮನೆಗೆ ಅದು ಊಟ ಮಾಡೋದಿರಲ್ಲ. ಈಗ ಒಂದು ಸ್ವಲ್ಪ ಬ್ಯಾಳಿ ಮಾಡಿ ಅನ್ನ ಮಾಡ್ದೆ ಅಂದ್ರೆ ಬಗಾರ ರೈಸ್ ಮಾಡ್ತೀನಿ, ವೆಜಿಟೇಬಲ್ ಅದು ಹಾಕಿ. ಯಾಕೋ ಉಣ್ಬೇಕು ಅನ್ಸ್ಲತ್ತದ, ಅದ್ರ ಸಲುವಾಗಿ ಸ್ವಲ್ಪ ಬ್ಯಾಳಿ ಹಾಕ್ಲತ್ತೀನಿ. ಬ್ಯಾಳಿ ಭೀ ಸ್ವಲ್ಪ, ಯಾಕಂದ್ರೆ ನಮ್ಮ ಮನೆಯವರಿಗೆ ಡ್ಯೂಟಿ ಅದ ಮಧ್ಯಾಹ್ನ ಶಿಫ್ಟು, ಹಾಗಾಗಿ ಅವರು ನೈಟ್ ಇರಲ್ಲ ಊಟ ಮಾಡಕ್ಕೆ. ಅದ್ರ ಸಲುವಾಗಿ ನಾನು ಈಗ ಸ್ವಲ್ಪ ಒಂದೇ ಒಂದು ಕಪ್ ಅಷ್ಟು ಹಾಕೀನಿ ಅಷ್ಟೇ. ಬಗಾರ ರೈಸು ಮತ್ತು ಬ್ಯಾಳಿ, ಬಿಸಿ ಬಿಸಿ ಬ್ಯಾಳಿ ಬಗಾರ ರೈಸ್. ಅದಕ್ಕೆ ಲೇಟ್ ಮಾಡೀನಿ, 11 ಗಂಟೆ ಆಗ್ಲತ್ತದ. ಈಗ ಅಡುಗೆ ಆಗತನ 11:30 12 ಆಯ್ತದ ಹೆಂಗ ಭೀ. ಅದ್ರ ಸಲುವಾಗಿ ಸ್ವಲ್ಪ ಲೇಟ್ ಮಾಡಿ ಸ್ಟಾರ್ಟ್ ಮಾಡೀನಿ ಅಡುಗೆ ಮಾಡಕ್ಕೆ. ಅಡುಗೆ ಮಾಡೋದು ಊಟ ಮಾಡ್ಬೇಕಂತಂದು. ಇನ್ನು ಸ್ವಲ್ಪ ಸಾಮಾನು ಅವ ಫ್ರೆಂಡ್ಸ್, ಟಿಫಿನ್ ಮಾಡಿವು ತೊಳೆದಿಲ್ಲ ಏನಿಲ್ಲ, ತೊಳ್ಕೊಬೇಕು. ಇನ್ನೊಂದು ಕಡೆ ಬ್ಯಾಳಿಗೆ ಹಾಕಿನಲ್ವ, ಈಗ ಅನ್ನಕ್ಕೆ ಎಲ್ಲ ಕುಯ್ಕೋತೀನಿ ನಾನು ಫಸ್ಟು. ಮೆಣಸಿನ್ಕಾಯಿ ಇದೆಲ್ಲ ತೊಗೊಂಡು ಬಂದೀನಿ. ಇನ್ನು ನಾನೇನಪ್ಪ ಅಂದ್ರೆ ಬ್ಯಾಳಿ ಮಾಡ್ಲತ್ತೀನಲ್ವ, ಇದಕ್ಕೆ ಕಾಂಬಿನೇಷನು ರೇಷನ್ ಅಕ್ಕಿ ಮಾಡ್ಬೇಕು ಅನ್ಕೊಲತ್ತೀನಿ, ಬಗಾರ ರೈಸು. ಯಾಕಂದ್ರೆ ಒಂದೊಂದು ದಿನ ಅಕ್ಕಿ ಆಗೋಗಿವು, ಅಕ್ಕಿ ಆಗೋಗಿದ್ದ ದಿನ ನಾನು ರೇಷನ್ ಅಕ್ಕಿದ ಅನ್ನ ಮಾಡಿದ. ಅಂದ್ರೆ ಊರಿಗೆ ಹೋಗೋ ದಿನ, ಸಾಟರ್ಡೆ ದಿನ ಅಕ್ಕಿ ಆಗೋಗಿವು, ಇನ್ನು ಹೆಂಗ ಭೀ ಊರಿಗೆ ಹೋಗೋದದಲ್ವ, ಹಾಗಾಗಿ ಊರಿಗೆ ಹೋಗಿ ಬಂದ ಮೇಲೆ ತರಾಮಿ ಅಂತಂದು ನಾವು ಅಕ್ಕಿ ಮಾಡಿದ ನಾನು. ಇವತ್ತು ಭೀ ಮಾಡಮಿ ಅನ್ಕೊಲತ್ತೀನಿ. ಯಾಕಂದ್ರೆ ರೇಷನ್ ಅಕ್ಕಿ ಕಾಂಬಿನೇಷನ್ ಬ್ಯಾಳಿ ಸೂಪರ್ ಟೇಸ್ಟ್ ಇರ್ತದ. ಅದು ಭೀ ಬಗಾರ ರೈಸು. ನಾನು ಸ್ಕೂಲಿಗೆ ಅದು ಹೋಗ್ಲತ್ತಿದಾಗ ನಾವು ರೇಷನ್ ಅಕ್ಕಿನೇ ಊಟ ಮಾಡ್ತಿದ್ದೇವಲ್ವ ಅವಾಗ, ಹಾಗಾಗಿ ರೇಷನ್ ಅಕ್ಕಿ ಬ್ಯಾಳಿ ಸೂಪರ್ ಟೇಸ್ಟ್ ಇರ್ತದ. ನಾನು ಒಂದು ಸ್ವಲ್ಪ ಹೆಚ್ಚಿಗೆ ಮಾಡತ್ತೀನಿ, ಓನ್ಲಿ ಅನ್ನ ಅಲ್ವಾ, ಬ್ಯಾಳಿ ಏನು ಮಾಡಲಾಗಿನಿ. ಇನ್ನು ರೊಟ್ಟಿ ಭೀ ನೈಟು ರೊಟ್ಟಿ ಭೀ ಅವ, ಒಂದು ಸ್ವಲ್ಪ ಅನ್ನ ಅದ, ಇನ್ನು ಪಲ್ಯ ಅದ, ಒಂದು ರೊಟ್ಟಿ ಹಂಗದ ನಮ್ಮ ಮನೆಯವ್ರಿಗೆ ಸಾಕಾಯ್ತದ. ಇನ್ನು ನಾನು ಜಾಸ್ತಿ ಈ ಗ್ಲಾಸ್ಲಿಂತ 2.5 ಗ್ಲಾಸ್ ಹಂಗೆ ಇಡ್ಲತ್ತೀನಿ. ಫ್ರೆಂಡ್ಸ್, ಅಕ್ಕಿ ಚಂದ ತೊಳ್ಕೊಲತ್ತೀನಿ. ರೇಷನ್ ಅಕ್ಕಿ ಅಲ್ವಾ, ಒಂದು ಸ್ವಲ್ಪ ಧೂಳಿ ಮತ್ತು ನಾ ಖೇರೆ ಇಡ್ತೀನಿ. ಆ್ಯಕ್ಚುಲಿ ಯಾರ್ಯಾರು ನನ್ನ ವೀಡಿಯೋ ನೋಡ್ತೀರಲ್ವ ಅವರಿಗೆಲ್ಲ ಗೊತ್ತಿರ್ತದೆ. ಯಾಕಂದ್ರೆ ನಾನು ಊರ್ಲಿಂತ ಫಸ್ಟ್ ಏನೇ ತಂದ್ರು ಭೀ, ಅದು ಜೋಳ ಆಗಲಿ, ಅಕ್ಕಿನೇ ಆಗಲಿ, ಬ್ಯಾಳಿನೇ ಆಗಲಿ, ಏನೇ ಆಗಲಿ, ಫಸ್ಟು ಕೇರಿ ಎಲ್ಲ ಮಾಡಿ ಒಣ ಅಕ್ಕಿ ಇಟ್ಕೋತೀನಿ. ಅಂದ್ರೆ ಭೀ ರೇಷನ್ ಅಕ್ಕಿ ಅಲ್ವಾ, ಸ್ವಲ್ಪ ಧೂಳಿ ಇರ್ತದೆ. ಹಾಗಾಗಿ ಯಾಕೋ ರೇಷನ್ ಅಕ್ಕಿ ಬ್ಯಾಳಿ ಮಾಡ್ಲತ್ತೀನಲ್ವ, ರೇಷನ್ ಅಕ್ಕಿ ಅನ್ನ ಊಟ ಮಾಡ್ಬೇಕು ಅನಿಸ್ಲತ್ತದ. ಹಾಗಾಗಿ ಇನ್ನು ರೇಷನ್ ಅಕ್ಕಿ ಮತ್ತು ನುಚ್ಚಕ್ಕಿ ಇರ್ತದಲ್ವ, ನುಚ್ಚಕ್ಕಿ ಭೀ ಚಂದ ಟೇಸ್ಟ್ ಆಯ್ತದ ಅನ್ನ ಬ್ಯಾಳಿ ಕೂಡ. ಹಾಗಾಗಿ ನುಚ್ಚಕ್ಕಿ ಅಂತೂ ಇಲ್ಲ, ಬೊಕ್ಕಳು ದಿನನೇ ಆಯಿತು ನಾವು ಊಟ ಮಾಡಿ ನುಚ್ಚಕ್ಕಿ. ಆ್ಯಕ್ಚುಲಿ ಮ್ಯಾರೇಜ್ ಆಗಿದ್ದು ನಾನು ನುಚ್ಚಕ್ಕಿ ಉಂಡಿಲ್ಲ. ಸ್ಟಾರ್ಟಿಂಗ್ ನಾವು ಭೀ ಅವಾಗೆಲ್ಲ ಚಂದ ಬರೀ ಬರ್ತೀವಲ್ವ ರೇಷನ್ ಅಕ್ಕಿ, ಹಾಗಾಗಿ ಅವೇ ಊಟ ಮಾಡ್ತಿದ್ದೇವೆ. ಬಟ್ ಈಗ ಏನಪ್ಪ ಅಂದ್ರೆ ಅಮ್ಮ ಸ್ಕೂಲಿಗೆ ಹಾಕಿದ ಹಿಡ್ದು ನಾವು ಬರಿಕನಕ್ಕಿ ಊಟ ಮಾಡತ್ತಿದ್ದೇವೆ. ಯಾಕಂದ್ರೆ ಆಕಿಗೆ ಸ್ಕೂಲಿಗೆ ಕಳಿಸ್ಬೇಕಲ್ವ, ಇನ್ನು ಅಕ್ಕಿ ಮೇಲೆದೇ ಸ್ಲೋಲಿ, ಇನ್ನು ದಮ್ಮನಕ್ಕಿ ರೇಷನ್ ಅಕ್ಕಿ ಸ್ವಲ್ಪ ದಪ್ಪ ಇರ್ತಾವಲ್ವ, ಅದು ಮೆಲಿಬೇಕು ಅಂದ್ರೆ ಸ್ವಲ್ಪ ಲೇಟ್ ಆಯ್ತದ ಅಂತಂದು ಇನ್ನು ಬರಿಕನಕ್ಕಿನೇ ಸ್ಟಾರ್ಟ್ ಮಾಡಿದ್ದೇವೆ. ಏನಿಲ್ಲ, ಮಾಮೂಲು ಒಂದು ಉಳ್ಳಾಗಡ್ಡಿ, ಒಂದೆರಡು ಮೆಣಸಿನ್ಕಾಯಿ, ಏನೋ ಮಕ್ಳಿಗೆ ಸುಮ್ಮನೆ ಕಲರ್ ಇರಲಿಲ್ಲ ಅಂತಂದು ಒಂದು ಎರಡು ಕ್ಯಾರೆಟ್ ಹಾಕ್ಲತ್ತೀನಿ ಅಷ್ಟೇ. ಕರಿಬೇವು ಅಂತೂ ಇಲ್ಲಿ ಬಂದಿದ್ದು ಹಿಡ್ದು ಸಿಗಲಾಗ್ಯದ ಫ್ರೆಂಡ್ಸ್. ಇಲ್ಲಿ ಬಂದಿದ್ದು ಹಿಡ್ದು ಅಂತಿಲ್ಲ, ಅಲ್ಲಾದ್ರೂ ಭೀ ಇಲ್ಲ. ಯಾಕೆ ಹೋಗಿ ಬರ್ತೀನಲ್ವ ನಾನು ಹಳಿ ರೂಮಿನ ಕಡೆ, ಅಲ್ಲಿ ಸ್ವಲ್ಪ ವಾಕಿಂಗು ಅದು ಸಂಜೆ ಪರಿ ವಾಕಿಂಗ್ ಅಂತ ಹೋಯ್ತಿದ್ದ. ಇಲ್ಲ ಕರಿಬೇವು ಸಲುವಾಗಿ ಈಗ ಕೆಲಸ ಎಲ್ಲ ಆಗಿದ್ಮೇಲೆ ಹೋಗಿ ಕರಿಬೇವು ಹೋಗಿ ತೊಗೊಂಡು ಬರ್ತಿದ್ದೆ ಯಾರ ಮನೆ ಬಲ್ಲಿ ಇತ್ತು ಅವ್ರ ಮನೆ ಬಲ್ಲಿ. ಬಟ್ ಈಗ ಎಲ್ಲರ ಮನೆ ಬಲ್ಲಿ ಭೀ ಒಣಗಿ ಹೋಗ್ಯದ, ಒಣಗೋಗ್ಯದ. ಇಲ್ಲಿ ಭೀ ಇಲ್ಲ, ಯಾರ ಮನೆ ಬಲ್ಲೂ ಇಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಭೀ ಮಾರ್ಕೆಟ್ನಾಗ ಕರಿಬೇವು ಒಂದು ಸರ್ತಿ ಭೀ ತರಲ್ಲರು. ಹಾಗಾಗಿ ನಾನು ಕರಿಬೇವಿಲ್ಲ, ಈಗ ಇದ್ದಿದ್ರಾಗೆ ಮಾಡ್ತೀನಿ. ಇದು ಕಂಪಲ್ಸರಿ ಬೇಕೇ ಅಂತಿಲ್ಲ, ಈ ಮನೆಗೆ ಯಾವ ಇರ್ತಾವಲ್ವ ಅದ್ರಲ್ಲಿಂದ ಮಾಡ್ತೀನಿ ಅಷ್ಟೇ. ಏನಾಯ್ತು ಅಮ್ಮು? ಅಮ್ಮೋ ಕಡೆ ಒಂದು ಕಡೆ ಬ್ಯಾಳೆ ಕುದಿಲತ್ತದ, ಜಲ್ದಿ ಜಲ್ದಿ ಮಾಡಬೇಕು, ಯಾಕಂದ್ರೆ ಲೇಟ್ ಆಗ್ಯದ ಅದ್ರ ಸಲುವಾಗಿ.
ಹಾಂ, ಓಕೆ.
ಏನೋಕೆ ಹೆಲ್ಪ್ ಮಾಡೋದು ಬಿಟ್ಟು ಹಂಗಂದು ನೋಡ್ರಿ, ಆರಾಮ್ ಊಟ ಮಾಡ್ಯಾರ ನಾಷ್ಟ. ಇನ್ನು ಹೊರಗೆ ಹೋಗಿ ಬಿಸಿಲಿಗೆ ನಿಂತು ಫೋನ್ ನೋಡತ್ತಾರೆ ಇಲ್ಲಿ ವಿಂಡೋಲ್ಲಿ ನಿಂತು. ಮತ್ತೆ ನಾನು ಮಾತಾಡತ್ರ ನನಗೆ ಹೇಳತ್ತಾರ.
ಕೊಡ್ತಾ ಕುರ್ಚಿ ಹಾಕಿ ಕೊಡೋದು ಸುಮ್ಮನೆ.
ಸ್ಟೂಲ್ ತಗೋರಿ,
ಎಲ್ಲ ಎಷ್ಟು?
ಇಲ್ಲಿ ಮನೆಗಿಲ್ಲ. ಹ್ಞೂ, ಅದು ಭೀ ತಂದು ಕೊಡ್ತಾರೆ ನಿಮಗೆ ಎಲ್ಲ ರಾಜನ್ಗತ್ಲೆ. ಊಟ ಗೀಟ ಎಲ್ಲ ಬಲ್ಲಿ ತಂದು ಕೊಟ್ಟು ಇನ್ನ ಕುರ್ಜಿ ಭೀ ಒಯ್ದು ಕೊಡ್ಬೇಕು ಚಂದ. ಬೇಕಾಗಿತ್ತು ಅಂದ್ರೆ ತಂತ ಒಯ್ಬೇಕು. ಕೆಲ್ಸದವ್ರಿಗೆ ಇಟ್ಕೊರಿಲ್ಲ ಅಂದ್ರೆ ಒಬ್ರಿಗೆ, ನೀವು ಎಲ್ಲಿ ಹೋದ್ರೆ ಅಲ್ಲಿ ಕುರ್ಜಿ ತಂಬಿಟ್ಕೊಳ. ನೀರಂದು ಹೆಚ್ಚಿಗೆ ಅಂದ್ರೆ ಭೀ ನೀರು ತೆಗ್ದಿನ ಅಂದ್ರೆ ಭೀ ಮತ್ತೆ ನೀರು ಹೆಚ್ಚಿಗೆ. ಜಾನು ಇಲ್ಲಿ ಬಾ ನೀನು. ಅಲ್ಲ ಬೆಳಗಡ್ಡಿ ಕೊತ್ಮೀರಿ ತೊಗೊಂಬ ಫ್ರಿಜ್ನಾಗಿಂದು. ಹಾಂ, ಅಲ್ಲ ಬೆಳಗಡ್ಡಿ ಪೇಸ್ಟು. ಅಡುಗೆ ಮಾಡಟ್ ಬಾ ನೀ ಈಗ. ನೋಡ್ತೀರಲ್ವ ಫ್ರೆಂಡ್ಸ್, ನಮ್ಮ ಜಾನು ಯಾವ ಥರ ಕೆಲಸ ಮಾಡ್ತಾಳ ಅಂತ ಮನೆಗಿದ್ರ. ಇನ್ನು ಆಲ್ಮೋಸ್ಟ್ ಆಲ್ ಆಕಿಗೆ ಎಲ್ಲರೂ ಕೇಳತ್ತಾರ ವೀಡಿಯೋದಾಗ ಬರಲಿ ಅಂತ.
ಆಲ್ಮೋಸ್ಟ್ ಆಲ್ ವೀಡಿಯೋದಾಗ ಮಾಡ್ತೀನಿ. ಆಕಿನ್ ಬಿ ಸ್ಟೂಲ್ ತನ್ಕೋ, ಅದು ಬುಟ್ಟಿ ಬೀಳ್ತದ. ಫಸ್ಟ್ ಸ್ಟೂಲ್ ತನ್ಕೋ ನೀ, ಇದು ಬುಟ್ಟಿ ವಂಕದ ಬೀಳ್ತದ. ಆ ಕಡೆ ಇಡು, ಆ ಕಡೆ ಇಡು. ಯಾವ್ದು ಭೀ ತೆಗ್ದಿದ್ದು ಮತ್ತೆ ಎತ್ತಿಡ್ಬೇಕಂಬದಿಲ್ಲ. ಆಕಿಂದು ಎಲ್ಲ ಏನಂತಾರೆ ವೀಡಿಯೋಗಳು ಕೇಳ್ಲತ್ತಾರ ಆಲ್ಮೋಸ್ಟ್ ಆಲ್. ಬರ್ತಾಳೆ ಆಕಿ ಭೀ ಒಂದು ಸ್ವಲ್ಪ, ಯಾಕಂದ್ರೆ ಸ್ವಲ್ಪ ಹೋಮ್ ಟೂರ್ ಮಾಡಿದ್ಮೇಲೆ ಹಿಂದಿನ ಸರಿ ಆಕಿ ಅಂದ್ರೆ ಈಗ ನಾ ಎಲ್ಲಾರ ವೀಡಿಯೋ ಮಾಡ್ಬೇಕಂದ್ರೆ ಫಸ್ಟು ಪ್ಲೇಸ್ ತೋರಿಸ್ಬೇಕಲ್ವ. ಫಸ್ಟು ಇಲ್ಲಿ ಇದ್ದಿದ್ದು ರೂಮ್ ಹೆಂಗದ ಹೆಂಗಿಲ್ಲ ಹೋಮ್ ಟೂರು ನಿಮಗೆ ಮಾಡಿ ತೋರಿಸಿದ್ಮೇಲೆ ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಆಕಿಂದು ಸ್ಕೂಲಿಗೆ
ಹಂಗೆ ಹಾಡಾಯ್ತು ಇಟ್ಟು.
ಮತ್ತೆ ಕಂಟಿನ್ಯೂ ಬಂದದ, ಅಯ್ಯ ಡಬಲ್ ಬಂದದ ಏನೋ, ಕಟ್ ಮಾಡಲಿ.
ಹಾಂ, ಡೌನ್ ಕಟ್ ಮಾಡಕ್ಕೆ ಅದಕ್ಕೆ.
ಇಲ್ಲಿ ನೋಡ್ರಿ ಬ್ಯಾಳಿ ಕುದ್ದದ. ಇದಕ್ಕೆ ಖಾರ ಉಪ್ಪದ ಹಾಕಬೇಕು ನಾನು. ಈಗ ಖಾರ ಉಪ್ಪದ ಹಾಕಿ ನಾ ಅನ್ನ ಭೀ ಬಗಾರ್ ಹೊಡಿತೀನಿ. ಎಲ್ಲ ಕಟ್ ಮಾಡಿ ಇಟ್ಕೊಂಡೀನಿ. ಇನ್ನು ಬ್ಯಾಳಿಗೆ ಅರ್ಶಿಣ ಖಾರ ರೆಡ್ ರೆಡ್ ಆಗ್ಯದ ಫ್ರೆಂಡ್ಸ್. ಏನೋ ಮೊನ್ನೆ 1-2 ಕಿಲೋ ಹಂಗೆ ಕುಡ್ಸ್ಕೊಂಬಂದೆ. ಅಂದ್ರೆ ಇಲ್ಲಿಲ್ಲ, ಊರ್ಲಿಂತು ಅಮ್ಮಗೆ ಹೇಳೋರು, ಅಮ್ಮ 1-2 ಕಿಲೋ ತೊಗೊಂಡು ಕುಡ್ಸಿ ಅದ್ರದ್ದೆಲ್ಲ ತುಂಬದೆಲ್ಲ ತೆಗ್ದು ಕುಡ್ಸಿ ಕಳಿಸ್ಕೊಟ್ರ. ಇಲ್ಲಿ ರೂಮ್ ಖಾಲಿ ಮಾಡೋದಿನ ತಮ್ಮ ಬಂದಿನಲ್ವ, ಅವನ ಕೈಲಿ ಕೊಟ್ಟು ಕಳ್ಸ್ಯಾರ. ಹಾಗಾಗಿ ಫುಲ್ಲು ರೆಡ್ ಅದ. ಯಾಕಂದ್ರೆ ನಮ್ಮದು ಫಸ್ಟ್ ಖಾರ ನೋಡ್ರಿ, ಇದು ಎಷ್ಟು ಬೆಳ್ಳಗಾಗ್ಯದ ಅಂತಂದು. ಈಗ ಫಸ್ಟು 1-2 ಕಿಲೋ ಹಂಗೆ ನಮ್ಮ ಮಾಮಿ ಕುಡ್ಸಿ ಕಳ್ಸಿರು ಕೊಟ್ಟಿರು. ಅದು ಖಾರ ಇಷ್ಟು ದಿನ 1 ವರ್ಷ ಆಯ್ತು ಅನ್ಕೋತೀನಿ, ವೈಟ್ ಆಗಿ ಹೋಗ್ಯದ. ಹಾಗಾಗಿ ಮೊನ್ನೆ ನಿಂಬೆಕಾಯಿ ಖಾರ ಹಾಕೋದಿತ್ತು. ಆ್ಯಕ್ಚುಲಿ ನಿಂಬೆಕಾಯಿ ಖಾರ ಭೀ ಇಷ್ಟು ಸೂಪರ್ ಟೇಸ್ಟ್ ಆಗ್ಯದ ಅಂದ್ರೆ ನಿಂಬೆಕಾಯಿ ಖಾರ ಸಲುವಾಗಿ ನಾನು ಇದು ಬೇಕಾಗಿತ್ತು ಖಾರ ಕೆಂಪು ಸ್ವಲ್ಪ ಖಾರ ಚಟ್ನಿ ಈ ಥರ ಅವಕ್ಕೆಲ್ಲ ಖಾರ ಇದ್ದರೆ ರೆಡ್ ಇದ್ದರೆ ಚಂದ ಕಾಣ್ತದಲ್ವ. ಹಾಗಾಗಿ ನಿಂಬೆಕಾಯಿ ಖಾರ ಇದ್ದಿಲ್ಲ ರೆಡ್ ಕಲರು, ಅದು ವೈಟ್ ಆಗಿ ಹೋಗಿತ್ತು. ಆಲ್ರೆಡಿ ಇಲ್ಲಿ ನಿಮ್ಗೆ ಕಾಣತಿರ್ಬೇಕು. ಇದು ಬಂದು ಮೊನ್ನೆ ಕುಡ್ಸ್ಕೊಂಬಂದಿದ್ದು. ಇನ್ನು ಇದ್ರಿಂದ ಇದು ಬಂದು ವೈಟ್ ಯಾವ ಥರ ಕಾಣುತ್ತೆ ನೋಡ್ರಿ, ಇದು ಫಸ್ಟಿಂದು ಖಾರ. ಹಾಗಾಗಿ ಅದು ವೈಟ್ ಇದ್ದಿದ್ದು ಖಾರ ಅಂದ್ರೆ ಇನ್ನು ಮಕ್ಳಿಗೆ ಚಿಕನ್ ಅದು ಮಾಡಿದ್ರು ನಡೀತದ ಅವ್ರಿಗೆ. ಯಾಕಂದ್ರೆ ಅವ್ರಿಗೆ ರೆಡ್ ಕಾಣೋರು ಖಾರ ಅದಂತ ತಿಳ್ಕೊಂಡು ತಿನ್ಬಲ್ಲ ಏನಿಲ್ಲ. ಹಾಗಾಗಿ ಅವ್ರಿಗೆ ಇಟ್ಟಿನಿ. ಇಲ್ಲ ಅವ್ರ ಸಲಕ್ಕೆ ಯಾವ್ದಾರ ಪಲ್ಯ ಮಾಡೋರ ಅದು ಮಾಡೋರ ಹಾಕ್ಲಾಕ ಬರ್ತದ ಅಂತಂದು. ಇನ್ನು ಅದು ತಂದ ಮೇಲೆ ನಿಂಬೆಕಾಯಿ ಖಾರ ಅದ ಹಾಕಿನಿ. ಇನ್ನು ಇಲ್ಲಿ ನಾ ಸ್ವಲ್ಪ ಇಟ್ಕೊಂಡು ಇನ್ನು ಮನೆಗೆ ಮೊನ್ನೆ ಊರಿಗೆ ಹೋಗಿದ್ದಲ್ವ, ಅಲ್ಲಿ ಭೀ ತೊಗೊಂಡು ಹೋಗಿದ್ದೆ. ಯಾಕಂದ್ರೆ ನಮ್ಮ ಬಾಬಾಗ ತೋಲ್ ಇಷ್ಟ ನಿಂಬೆಕಾಯಿ ಖಾರ ಹಾಕೊಂಡು ಇದ್ದ, ಚಂದ ಆಗ್ಯದ ಅಂತ ಹೇಳ್ಯಾರ. ಹಾಗಾಗಿ ಇನ್ನು ನಿಂಬೆಕಾಯಿ ಊರ್ಲಿಂದ ತಂದು ಕಟ್ ಮಾಡಿ ಹಾಕಬೇಕು. ಯಾಕಂದ್ರೆ ನಮ್ಮ ಹೊಲ್ದಾಗ ಅವ ಅಂತ ತಿಳ್ಕೊರಿ, ನಿಂಬೆಕಾಯಿ ದೊಡ್ಡದು ಗಿಡ ಅದ, ಒಂದೋ ಎರಡೋ ಗಿಡ ಅವ. ಆ್ಯಕ್ಚುಲಿ ನಾನು ನೋಡಿಲ್ಲ, ಹೊಲ ಅದು ಹೋಗಿಲ್ಲ ನೋಡಿಲ್ಲ. ಬಟ್ ನಮ್ಮ ಹೊಲದಾಗೆ ದೊಡ್ಡ ಗಿಡ ಅದ ನಿಂಬೆಕಾಯಿದು, ಫುಲ್ಲು ಇಷ್ಟಿಷ್ಟು ದೊಡ್ಡವು. ಮನೆಗೆ ಭೀ ಅವ ಒಂದು ಸ್ವಲ್ಪ, ಬಟ್ ನನಗೂ ಬೇಕಾಯ್ತದ. ಈಗ ಚಿಕನ್ ಅದು ತಂದರ ಇನ್ನು ನಾನು ಡೈಲಿ ಲೆಮನ್ ವಾಟರ್ ಅದು ಕುಡಿತೀನಿ. ಹಾಗಾಗಿ ಅದ್ರ ಸಲುವಾಗಿ ಇಟ್ಕೊಂಡಿನಿ. ಈಗ ಸಂಕ್ರಾಂತಿಗೆ ಊರಿಗೆ ಹೋದೇವಿ ಅಂದ್ರೆ ತರ್ತೀವಿ. ಮತ್ತು ನಾ ಮತ್ತೆ ನಿಂಬೆಕಾಯಿ ಹಾಕ್ತೀನಿ, ಖಾರ ಹಾಕ್ತೀನಲ್ವ, ಅವಾಗ ಅದ್ರದ್ದು ಫುಲ್ಲು ರೆಸಿಪಿ ಹಾಕ್ತೀನಿ. ಯಾಕಂದ್ರೆ ಫಸ್ಟ್ ಟೈಮ್ ಹಾಕೀನಿ ನಾನು ನಿಂಬೆಕಾಯಿ ಖಾರ. ಅದಕ್ಕೂ ಏನೇನು ಬೇಕು ಏನೇನಿಲ್ಲ, ಅದು ಹಾಕ್ಲಕ್ಕೆ ಬರ್ತದೆ ಇಲ್ಲ ಅಂತ ನನ್ನ ಮೇಲೆ ನನಗೆ ನಂಬಿಕೆ ಇರಲಿಲ್ಲ. ಹಾಗಾಗಿ ನಾನು ವೀಡಿಯೋ ಮಾಡಿರಲ್ಲ ಅದದು. ಈಗ ಕಂಪಲ್ಸರಿ ಮಾಡ್ತೀನಿ, ನೆಕ್ಸ್ಟ್ ಟೈಮ್ ಹಾಕ್ತೀನಲ್ವ ಅವಾಗ. ಇನ್ನು ಸ್ವಲ್ಪ ಟೇಸ್ಟ್ ಆಗ್ಯದ. ಇನ್ನು ಒಂದು ಸರ್ತಿ ನಾನು ಬೇರೆದವ್ರ ಕೈಲಿ ಹಾಕ್ಸಿದ, ಬಟ್ ಅವ್ರ ಕೈಲಿ ಹಾಕ್ಸ್ರು ಒಂದು ಡಬ್ಬಿ ಫುಲ್ ಹಾಕ್ಸಿದ, ಸೋನ್ ಪಾಪಡಿ ಡಬ್ಬಿ ಇರ್ತದಲ್ವ, ಬಟ್ ಒಂದು ತಿಂಗಳು ಭೀ ಇಲ್ಲ ಹೋಯ್ತು, ಅಷ್ಟು ಖರಾಬ್ ಆಗೋಯ್ತು. ಹಾಗಾಗಿ ಈ ಸರ್ತಿ ನಾನೇ ಒಂದು ಸ್ವಲ್ಪ ಟ್ರೈ ಮಾಡ್ರೆ ಆಯ್ತಂತಂತೆ ಮಾಡಿದ್ದ. ಆಯ್ತದ. ಈ ಸರ್ತಿ ನಾನು ಹಾಕಿದ್ವಿ ಒಂದು ಸೋನ್ ಪಾಪಡಿ ಡಬ್ಬಿ ಅಷ್ಟು ಆಯ್ತಿತ್ತು. ಬಟ್ ನಾನು ಒಂದು ಸ್ವಲ್ಪ ಇಟ್ಕೊಂಡು ಮತ್ತು ರಿವರ್ಸ್ ಪಪ್ಪಾಗ ಒಯ್ದು ಕೊಟ್ಟೆ. ಅಂದ್ರೆ ನಮ್ಮ ಬಾಬವ್ರು ತಿಂತಾರಲ್ವ, ಇರಲಿ ಅಂತಂದು ಅವ್ರಿಗೆ ಹಾಕಿ ಕೊಟ್ಟು ಕಳ್ಸೀನಿ. ಚಂದ ಆಗ್ಯದ ಅಂತ ನಮ್ಮಮ್ಮ ಅಲ್ಲತ್ತಿರು, ಚಂದ ಆಗ್ಯದ, ಇನ್ನು ನಿಂಬೆಕಾಯಿ ಅದು ಇದ್ದರು ಭೀ ನಾನು ಕೊಟ್ಟು ಕಳಿಸ್ತೀನಿ, ಇದ್ದು ಅಂದ್ರೆ ನಿಂಬಲ್ಲಿ ಇದ್ದು ಅಂದ್ರೆ ಹಾಕಿಡು ಅಂತಂತಂದಾರ. ಹಾಗಾಗಿ ಹಾಕಬೇಕು. ಇನ್ನು ಇದಕ್ಕೆ ಬ್ಯಾಳಿಗೆ ಖಾರ ಉಪ್ಪು ಅರ್ಶಿಣ ಎಲ್ಲ ಹಾಕಿ ಕುದಿಲಕ್ಕೆ ಇಟ್ಟೀನಿ. ಒಂದು ಸ್ವಲ್ಪ ಖಾರ ಉಪ್ಪು, ಅಯ್ಯೋ ಕುದಿಲಕ್ಕೆ ಇಟ್ಟಿನಿ ಅಂತ ಹೇಳಿ ಬಂದ್ ಮಾಡಿ. ಇನ್ನು ಇದೆಲ್ಲ ಕುದ್ದ ಮೇಲೆ ಅನ್ನ ಬಗರ್ ಹೊಡಿತೀನಿ. ಅಕ್ಕಿ ಭೀ ಆಲ್ಮೋಸ್ಟ್ ನೆಂದವ. ಇನ್ನು ಅಮ್ಮ ಹೋಮ್ವರ್ಕ್ ಮಾಡ್ಲತ್ತಾಳ. ಹೊಂಚಿಕೆ ನೆನೆಕಿದಿಲ್ಲ ಫ್ರೆಂಡ್ಸ್, ಈಗ ನೆನೆಕಿನಿ ಅಂದ್ರೆ ಅದ್ರ ಸಲುವಾಗಿ. ಈಗ ಇಲ್ಲಿ ಬ್ಯಾಳೆ ಕುದೀತು ಅಂದ್ರೆ ನಮ್ಮ ಮನೆಯವ್ರು ಹಂಗಿಸ್ಲತ್ತಾರ. ಲೈವ್ ಮಾತಾಡ್ರೆ ನಮ್ಮ ಮನೆಯವ್ರು ಹಂಗಿಸ್ತಾರೆ. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಬರ್ರಿ ಇಲ್ಲಿ ಫ್ರೆಂಡ್ಸ್. ಈ ಮನುಷ್ಯ ಎಲ್ಲ ತೋಲ್ ತೋಲು ಡಿಸಪಾಯಿಂಟ್ ಮಾಡ್ತಾರಂತ ತಿಳ್ಕೊರ್. ನಾವು ವೀಡಿಯೋ ಮಾಡ್ಲತ್ತಲ್ಲ, ನಾವು ಈ ಥರ ಮಾತಾಡ್ತಾರೆ ನಡ್ಬರ್ಕ. ಯಾರಿಗೆ ವೀಡಿಯೋ ಮಾಡ್ಬೇಕು ಅನಿಸ್ತದೆ ಹೇಳ್ರಿ. ಈಗ ಒಂದು ಸ್ವಲ್ಪ ಯಾಕೆ ಬಿಟ್ಟಿನಿ ಅಂದ್ರೆ ಬೇರೆದ್ರಲಿಂತ ಒಂದು ಸ್ವಲ್ಪ ಆ ಥರ ಈ ಥರ ಮಾತುಗಳು ಬಂದು, ಇವ್ರು ಭೀ ಆ ವೀಡಿಯೋ ಮಾಡಬೇಡ, ಈ ವೀಡಿಯೋ ಮಾಡಬೇಡ ಈ ಥರ ಅಂದ ಸಲುವಾಗಿ ನನಗೆ ಭೀ ಒಂದು ಸ್ವಲ್ಪ ಮೂಡ್ ಆಫ್ ಆಗಿತ್ತು. ಹಾಗಾಗಿ ನಾನು ವೀಡಿಯೋ ಬಿಟ್ಟಿದ್ದೆ. ಈಗ ಅದ್ರ ಭೀ ನಾನು ವೀಡಿಯೋ ಮಾಡತ್ರ ಅಲ್ಲಿ ಕಿಟಕಿಯಾಗ ನಿಂತು ಹಾಂ ಹ್ಞೂ ಈ ಥರ ಗುದ್ದಬೇಕನ್ಸಿಟ್ಟು ಬರ್ತದೆ ಫ್ರೆಂಡ್ಸ್. ಈಗ ನಿಮ್ಮ ಎಲ್ಲರೂ ಇದ್ದೀರಂತ ಬಿಟ್ಕೊಟ್ಟಿನಿ, ಆಮೇಲೆ ಮಾಡ್ತೀನಿ ತಾಳ್ರಿ ನಿಮ್ಗೆ. ಜಗಳ ಆಡ್ತೀವಿ ಫ್ರೆಂಡ್ಸ್, ನಾವೆಲ್ಲರೂ ಬುಕ್ಕು ಜಗಳ ಆಡ್ತೀವಿ. ನಮ್ಮಷ್ಟು ಜಗಳ ಯಾರನ್ನೇ ಆಡಲ್ಲ, ಅಷ್ಟು ಜಗಳ ಆಡ್ತೀವಿ. ಬಟ್ ಆಮೇಲೆ ಮಾಡ್ತೀನಿ ಅವ್ರಿಗೆ. ವೀಡಿಯೋ ನಾನು ಲೈವ್ ಮಾತಾಡಬೇಕು, ಯಾಕಂದ್ರೆ ನಂಗೆ ಎಡಿಟ್ ಮಾಡು ಮತ್ತು ಅದಕ್ಕೆ ವಾಯ್ಸ್ ಓವರ್ ಕೊಡು ಅದು ಮಾಡಂದ್ರೆ ಸ್ವಲ್ಪ ಲೇಟ್ ಆಯ್ತದ. ಇನ್ನು ನಮ್ಮ ಜಾನು ಅಂದ್ರೆ ನಾ ಮೊಕ್ಕೊಂಬತನ ಮೊಕ್ಕೊಂಬಲ್ಳು ನೈಟು, ನಾ ಮಾಡೋದೇ ನೈಟು, ವೀಡಿಯೋ ಅಪ್ಲೋಡ್ ಭೀ ನೈಟೇ ಮಾಡಿ ಹಾಕ್ತೀನಿ. ಎಡಿಟಿಂಗು ಮತ್ತು ವಾಯ್ಸ್ ಓವರು ಮತ್ತು ಅಪ್ಲೋಡು ನೈಟೇ ಮಾಡಿಬಿಡ್ತೀನಿ. ಹಾಗಾಗಿ ನಂಗೆ ನೈಟು ನಮ್ಮ ಜಾನು ನಾ ಮೊಕ್ಕೊಂಬತನ ಮೊಕ್ಕೊಂಬಲ್ಲಳು, ಸ್ವಲ್ಪ ಲೇಟ್ ಆಯ್ತದ. ಹಾಗಾಗಿ ಇಲ್ಲಿ ಬಂದಿದ್ದು ಹಿಡ್ದು ಈಸಿ ಆಗ್ಯದ ಅಂತ ತಿಳ್ಕೊರಿ. ಅಲ್ಲಿ ನಾನು ಮ್ಯಾಗ ಹೋಗ್ಬೇಕಾಯ್ತಿತ್ತು ವೀಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ, ಎಡಿಟಿಂಗ್ ಮಾಡ್ಬೇಕಾದ್ರೆ, ಅದು ಮಾಡ್ಬೇಕಾದ್ರೆ. ಬಟ್ ಇಲ್ಲಿ ಬಂದ ಮೇಲೆ ಹಿಡ್ದು ನನಗೆ ಸ್ವಲ್ಪ ಈಸಿ ಆಗ್ಯದ, ರೂಮ್ನಾಗೆ ಕುಂತು ಮಾಡ್ಬೋದು. ಹಾಗಾಗಿ ಅದ್ರ ಸಲುವಾಗಿ ಸ್ವಲ್ಪ ಲೇಟ್ ಆಯ್ತದ. ಹಾಗಾಗಿ ಈಗ ಏನರ ಮಾಡಬೇಕು ಅಂದ್ರೆ ಅದು ಮಾಡಬೇಡ ಇದು ಮಾಡಬೇಡ ಅಂದ ಈ ಸಲಕ್ಕೆ ಒಂದು ಸ್ವಲ್ಪ ಲೇಜಿ ಬಿಟ್ಕೊಟ್ಟೀನಿ. ಈಗೇನಿಲ್ಲ, ಯಾರು ಏನ್ಯಾಕೆ ಅನ್ಕೊಂಬಲ್ಯಾಕ, ಬಟ್ ನಾ ವೀಡಿಯೋ ಮಾಡೋದು ಮಾಡ್ತೀನಿ. ಹಾಗೆ ಒಂದು ಸ್ವಲ್ಪ ಏನರ ನಡ್ಬರ್ಕು ಬಂತು ಅಂದ್ರೆ ಭೀ ಬಿಟ್ರಿ ಭೀ ಏನು ಭೀ ಇದು ಮಾಡ್ಕೋಬೇಡ್ರಿ. ಹಾಗೆ ಪ್ಲೀಸ್ ಯಾರ್ಯಾರೆಲ್ಲ ವೀಡಿಯೋ ನೋಡತ್ತೀರಿ ಅವರೆಲ್ಲ ನನ್ನ ವೀಡಿಯೋ ನೋಡಿ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ಆಲ್ಮೋಸ್ಟ್ ಆಲು ಎಲ್ಲರದು ನಂದು 1 ಇಯರ್ ಆಲಾಗ ಬಂತು. ಈಗ ನ್ಯೂ ಇಯರ್ ಅಂದ್ರೆ ಈ ಡಿಸೆಂಬರ್ದಾಗೆ ಸ್ಟಾರ್ಟ್ ಮಾಡೀನಿ, ಬಟ್ ಚಾನಲ್ ಕ್ರಿಯೇಟ್ ಮಾಡಿದ್ದು ಡಿಸೆಂಬರ್ನಾಗೆ, ಬಟ್ ನಾನು ಅಪ್ಲೋಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ನ್ಯೂ ಇಯರ್ ಹಿಡಿದು, ಅಂದ್ರೆ ಡಿಸೆಂಬರು 30 ಹಿಡಿದು ನಾನು ವೀಡಿಯೋ ಸ್ಟಾರ್ಟ್ ಮಾಡೀನಿ ಹಾಕ್ಲಕ್ಕ. ಅದ್ರ ಸಲುವಾಗಿ 1 ಇಯರ್ ಆಯಿತು. ಇನ್ನು ನಂದು ಹಾಫ್, ಇನ್ನು 1,000 ಸಬ್ಸ್ಕ್ರೈಬರ್ಸ್ ಆಗಿಲ್ಲ, ಚಾನಲ್ ಮಾನಿಟೈಸೇಷನ್ ಆಗಿಲ್ಲ. ಅದ್ರ ಸಲುವಾಗಿ ಇನ್ನೊಂದು 400 ಚಾನಲ್ ಒಂದು ಸರ್ತಿ ಮಾನಿಟೈಸೇಷನ್ ಆದ್ರೆ ಸಾಕು, ಇನ್ನೊಂದು 400 ಜನ ಬೇಕು ಅಷ್ಟೇ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಯಾರ್ಯಾರೆಲ್ಲ ವೀಡಿಯೋ ನೋಡ್ಲತ್ತೀರಿ ಅವರೆಲ್ಲ. ಹಾಗೆ ಇಷ್ಟ ಆದ್ರೆ ವೀಡಿಯೋ ಲೈಕ್ ಮಾಡಿರಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಹೇಳ್ರಿ ಇಷ್ಟು ವೀಡಿಯೋ ನೋಡ್ಲಕ್ಕ. ಹಾಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡ್ಲಕ್ಕೆ ಹೇಳ್ರಿ, ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳ್ರಿ. ಓಕೆನಾ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗ ಹಿಡ್ದು ಕಂಟಿನ್ಯೂ ವೀಡಿಯೋ ಹಾಕ್ತೀನಿ. ಹಾಗೆ ನಮ್ದು ಏನಲ್ಲತ್ತದಪ್ಪ ಅಂದ್ರೆ ಓನ್ಲಿ ಕುಕ್ಕಿಂಗ್ದು ಮನೆಗಿಂದೇ ವೀಡಿಯೋ ಹಾಕ್ಲತ್ತೀನಿ. ಸ್ವಲ್ಪ ಹೊರಗಿಂದ ಅದು ಹೋದಾಗ ಭೀ ಹಾಕಬೇಕು, ಬಟ್ ಆಲ್ಮೋಸ್ಟ್ ಆಲ್ ನಾವು ಮನೆಗಿದ್ದು ಚುಟ್ಟಿ ಇದ್ರು ಭೀ ನಾವು ಮನೆಗೆ ಇರ್ತೀವಿ. ಯಾಕಂದ್ರೆ ಎಲ್ಲಿಗೆ ಹೋದ್ರು ಭೀ ಮತ್ತೆ ಮನೆಗೆ ಬರಬೇಕು, ಇಲ್ಲ ಅಲ್ಲಿಗೆ ಎಲ್ಲಿಗಾರ ಹೋದೇವಿ ಅಂದ್ರೆ ನಮ್ಗೆ ಮನೆಗೆ ಯಾವಾಗ ಯಾವಾಗ ಹೋಯ್ತೇವಿ ಅನ್ನಿಸ್ತದ. ಅದ್ರ ಸಲುವಾಗಿ ಅಷ್ಟೊಂದು ನಾವು ಹೊರಗೇನು ಹೋಗಲ್ಲ. ಯಾಕಂದ್ರೆ ನಿನ್ನೆ ಕ್ರಿಸ್ಮಸ್ ಇತ್ತು, ಹಾಲಿಡೇ ಇತ್ತು, ಬಟ್ ಹೋಗಬೇಕು ಅಂದ್ಕೊಂಡೇವಿ, ಹೋಗ್ಲಕ್ಕಾಗಲಿಲ್ಲ. ಈಗ 4 ಡೇಸ್ ಹಾಲಿಡೇ ಅಮ್ಮಗೂ, ಬಟ್ ನಾವು ಎಲ್ಲಿಗೆ ಹೋಗೋದಿಲ್ಲ, ಮನೆಗೆ ಇರೋದದ. ಹಾಗಾಗಿ ಆಲ್ಮೋಸ್ಟ್ ಅಲ್ಲಿ ನಾನು ಮನೆಗಿಂದ ವೀಡಿಯೋ ಹಾಕ್ತೀನಿ. ಯಾವಾಗಾರ ಹೊರಗೆ ಹೋದ್ರೆ ಅಷ್ಟೇ ಹೊರಗೆ ಹಾಕ್ತೀವಿ. ಅದು ಭೀ ನಮ್ಮ ಮನೆಯವ್ರಿಗೆ ಚುಟ್ಟಿ, ನಮ್ಮ ಅಮ್ಮಗೆ ಚುಟ್ಟಿ ಇದ್ದರೆ ನಾವು ಹೊರಗೆ ಹೋಯ್ತೇವಿ. ಹಾಗಾಗಿ ಹೊರಗಿನ ಅಷ್ಟೊಂದು ಹೊರಗಿನ ವೀಡಿಯೋಗಳು ಬರಲಾಗ್ಯಾವ ಅಷ್ಟೇ. ಇನ್ನು ಇಲ್ಲದ್ರ ಹಾಕ್ತೀನಿ, ಹೊರಗೆ ಅದು ಹೋದೇವಂದ್ರೆ ಭೀ. ಇನ್ನು ಏನಪ್ಪ ಅಂದ್ರೆ ಈಗಿನ ಹಿಡ್ದು ಹೇಳು ನಮ್ಮ ಮನೆಯವ್ರಿಗೆ ಒಪ್ಪಿಸ್ತೀನಿ ಒಂದಿನ ಕುಂತು. ಯಾಕಂದ್ರೆ ಹೊರಗೆ ಅದು ಹೋದರು ವೀಡಿಯೋ ಮಾಡ್ಲಕ್ಕ ಒಬ್ರು ಬೇಕಲ್ವ ಈಗ, ಅದ್ರ ಸಲುವಾಗಿ ಈಗ ಒಪ್ಪಿಸಿ ಅದು ಮಾಡಿ ಇನ್ನು ಹೊರಗಿನ ಭೀ ಕಂಪಲ್ಸರಿ ವೀಡಿಯೋ ಹಾಕ್ತೀನಿ. ಇನ್ನು 1.5 ಮಂತ್ನಾಗ ಇನ್ನು ಮನ್ಯಾಗ ಭೀ ಫಂಕ್ಷನ್ ಅದು ಇರ್ತದೆ, ಅದ್ರದ್ದೆಲ್ಲ ವೀಡಿಯೋ ಅಪ್ಲೋಡ್ ಬರ್ತದೆ. ಯಾವ ಫಂಕ್ಷನ್ ಅಂತ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಗೆಸ್ ಇದ್ದಿರಬೇಕು. ಇನ್ನು ನೋಡಮ್, ಇನ್ನು 1 ಮಂತ್ ಅದಲ್ವ, ಅಲ್ಲಿ ತನಕ ನೋಡಮ್ಮಿ ಹಾಕ್ತೀನಿ. ಈಗ ಬ್ಯಾಳಿ ಕುದ್ದದ, ಇನ್ನು ಹುಂಚಿಕಾಯಿ ನೆನೆಕತ್ತನ ಅದು ಸೈಡಿಗೆ ಇಟ್ಟಿನಿ. ಈಗ ಅನ್ನ ಬಗರ್ ಹೊಡಿತೀನಿ. ಇದ್ರಾಗ ಆಯ್ತದ ಇಲ್ಲೋ ಗೊತ್ತಿಲ್ಲ, ಬಟ್ ನೋಡಮ್ ಬರೀ ಸಿಂಪಲ್ಲಾಗಿ ಮಾಡ್ತೀನಿ ಫ್ರೆಂಡ್ಸ್. ಹಿಂಗೆ ಮಾಡೋದು, ಹಿಂಗೆ ಊಟ ಮಾಡೋದು. ನಂದು ಥೀಮ್ ಏನದಪ್ಪ ಅಂದ್ರೆ ಅಡ್ಗೆ ಮಾಡಿರ್ತೇವಲ್ವ, ಈಗ ಬಿಸಿ ಬಿಸಿದು ಅಡ್ಗೆ ಮಾಡೋದು, ಅಡ್ಗೆಗೆ ಕಾಯಿಸ್ಬಾರ್ದು, ಇಲ್ಲ ನಾವು ಭೀ ಕಾಯಬಾರ್ದು. ನಾವು ಕಾಯ್ದ್ರೆ ಏನಪ್ಪ ಅಂದ್ರೆ ಇನ್ನೂ ಸ್ವಲ್ಪ ಲೇಟ್ ಆದ್ರೂ ಭೀ ಪರವಾಗಿಲ್ಲ, ಬಟ್ ಅಡ್ಗೆಗೆ ನಾವು ಯಾವತ್ತು ಭೀ ಕಾಯಿಸ್ಬಾರ್ದು ಅಂಬೋದು ನನ್ನ ಥೀಮು. ಹಾಗಾಗಿ ನಾನು ಫಸ್ಟ್ ಯಾವಾಗ ಅಡುಗೆ ಆಯ್ತದ ನೋಡ್ರಿ, ಬಿಸಿ ಬಿಸಿ ಊಟ ಒಂದೇ ಮಾಡ್ತೀನಿ. ಇಲ್ಲಿ ನೋಡ್ರಿ, ಇನ್ನು ನಮ್ಮ ಅಮ್ಮಗೆ ಹಿಕ್ಕಿಲ್ಲ ಏನಿಲ್ಲ, ಹೋಮ್ವರ್ಕ್ ಬರ್ಲತ್ತಾಳಲ್ವ, ಹಾಗಾಗಿ ಈಗ ಹಿಕ್ಕಿಲ್ಲ ಏನಿಲ್ಲ, ಇನ್ನು ಮನೆಗೆ ಇರೋದದಲ್ವ. ಅವರಿಬ್ರು ಅಕ್ಕ ತಂಗಿ ಇನ್ನು ಏಟ್ ಹಿಕ್ಕಿ ರೆಡಿ ಮಾಡ್ರು ಭೀ ಕೂದಲು ಹಿಡ್ಕೊಂಡು ಜಗಳ ಆಡ್ತಾರ. ಈಗ ಮುಂಜಾನೆ ಈಕಿನ ಕೂದಲು ಈ ಥರ ಆಗಿದ್ವಿ, ಇಬ್ಬರು ಜಗಳ ಆಡಿದ ಸಲಕ್ಕೆ ಆ ಥರ ಆಗ್ಯದ. ಹಾಗಾಗಿ ನಾನು ಹಿಕ್ಲಕ್ಕೆ ಹೋಗಿಲ್ಲ, ಮತ್ತು ಅವಿ ಜಗಳ ಆಡ್ತಾರಂತಂದು. ಅದವ 2 ಪೇಜ್ ಅದವ, ಹೋಗ್ ಹೋಗ್, ಹಾಂ ಹೋಗು.
ಫಸ್ಟ್ ಸ್ಟಾರ್ಟ್ ಮಾಡ್ತೀನಿ. ಈಗ ಸ್ಟಾರ್ಟ್.
ಫ್ರೆಂಡ್ಸ್, ಎಣ್ಣೆ ಹಾಕಿ ಸಾಜೀರ ಹಾಕೀನಿ, ಇನ್ನು ಉಳ್ಳಾಗಡ್ಡಿ ಹಾಕ್ತೀನಿ. ಸಿಂಪಲಾಗಿ ಮಾಡ್ಲತ್ತೀನಿ, ಏನೋ ನಂಗೆ ಇಷ್ಟ ಈ ಥರ ಸಿಂಪಲು. ಇದಕ್ಕೆಲ್ಲ ಹಾಕಿ ಅದು ಹಾಕಿ ಮಾಡೋಕನ್ನ ಈ ಥರ ನಾವು ಸಿಂಪಲ್ ಮಾಡ್ಕೊಂಡೆ ಅಂದ್ರೆ ಸೂಪರ್ ಟೇಸ್ಟ್ ಆಯ್ತದ. ಹಾಗಾಗಿ ನಾ ಫ್ರೆಂಡ್ಸ್, ನಂದು ಏನಪ್ಪ ಅಂದ್ರೆ ನಾನು ಯಾವುದೇ ಫಸ್ಟ್ ಅಡುಗೆ ಸ್ಟಾರ್ಟ್ ಮಾಡ್ಬೇಕಂದ್ರೆ ಭೀ ಎಲ್ಲ ಬೊಗಣಿಗಳಲ್ಲಿ, ಇವು ರೊಟ್ಟಿ ಮಾಡ್ಬೇಕಾದ್ರೆ ಹಂಚು, ದೋಸೆ ಮಾಡ್ಬೇಕಾದ್ರೆ ದೋಸೆಗೆ ಹಂಚು, ಈ ಥರ ಬ್ಯಾಳೆ ರುಬ್ಕೋಬೇಕಾದ್ರೆ ಇದು ಎಲ್ಲ ಫಸ್ಟು ತೊಳ್ಕೊಂಬೋದು. ನಂದು ಅದೊಂದು ರಾಟಿ ಆಗ್ಯದ, OCD ಅಂತಾರೆ ನೋಡ್ರಿ, ಆ ಥರ ಅನ್ಕೋರಿ. ಈಗ ಎಲ್ಲದಕ್ಕೆ ತೊಳೆದು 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 ಇಲ್ಲಿ ಬಂದ ಮೇಲೆ ಈ ಥರ ಸ್ಟಾರ್ಟ್ ಆಗ್ಯದ. ನನಗೆ ಅನ್ನಿಸ್ತದ ಒಂದೊಂದು ಸರ್ತಿ. ಈಗ ಹಳ್ಳಿದಾಗಿದ್ದಾಗ, ನಮ್ಮ ಊರಾಗಿದ್ದಾಗೆಲ್ಲ ಫಸ್ಟು ನಾವು ಸಣ್ಣವರಿದ್ದಾಗ ಅದೇ ಕೈಲಿನ ಊಟ ಮಾಡೋದು, ಅದೇ ಕೈಲಿ ಎಲ್ಲ ಕೆಲಸ ಮಾಡೋದು, ಒಲಿ ಮೇಲೆ ಮಾಡ್ತಿದ್ದೇವಲ್ವ, ಒಲಿದಲ್ಲಿ ಮಾಡೋದು. ಈಗಿಲ್ಲ, ಈಗ ಊರಾಗ ಹೋದ್ರು ಭೀ ಏನು ಅನ್ನಿಸ್ತದಪ್ಪ ಅಂದ್ರೆ, ಈಗ ಒಲಿ ಮೇಲೆ ಅಡ್ಗೆ ಮಾಡ್ಲತ್ತಂದ್ರೆ ಭೀ ಎಲ್ಲ ಕೈ ತೊಳ್ಕೊತಾನೇ ಇರ್ತೀನಿ. ಆ ಥರ OCD ಆಗೋಗ್ಯದ ನನಗೊಂದು. ಇನ್ನು ಅಲ್ಲಿ ಗೋಲ್ಡನ್ ಕಲರ್ ಆಗ್ಯಾವಲ್ವ ಕ್ಯಾರೆಟು, ಸ್ವಲ್ಪ ಹಾಕ್ಲತ್ತೀನಿ ಕ್ಯಾರೆಟು, ಅಲ್ಲ ಬೆಳಗಡ್ಡಿ ಪೇಸ್ಟು. ಇಲ್ಲಿ ಅಲ್ಲ ಬೆಳಗಡಿದ ಮೇಲೆ ಹಸಿ ವಾಸನೆ ಹೋಗಿದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಲತ್ತೀನಿ, ಮತ್ತೆ ಹಾಕೋತೀನಿ. ಇನ್ನು ಸ್ವಲ್ಪ ಖಾರ, ಮೆಣ್ಸಿನ್ಕಾಯಿ ಹಾಕಿನಲ್ವ, ಒಂದು 3 ಹಾಕಂಗೆ ಹಾಕಿನಿ, ಒಂದು ಸ್ವಲ್ಪ ಖಾರ ಅಷ್ಟೇ ಹಾಕಿನಿ, ಸಿಂಪಲ್ ಆಗಿ ಅಷ್ಟೇ. ಇದು ಭೀ ಖಾರ ಸುಮ್ಮ ಹಾಕಿನಿ, ಇದು ಏನೋ ಖಾರ ಆಯ್ತದ ಏನು ಮಾಡ್ತದ ಗೊತ್ತಿಲ್ಲ. ಇನ್ನು ಇದಕ್ಕೆ ಅಕ್ಕಿ ಆಯ್ತದೋ ಇಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ್, ಇಷ್ಟು ದೊಡ್ಡ ದೊಡ್ಡ ತೊಗೊಂಬದಿತ್ತೇನೋ ಅನ್ಕೋತೀನಿ ನಾನು. ಈ ಥರ ಸ್ವಲ್ಪ ಎಣ್ಣೆಗೆ ಫ್ರೈ ಆಗಬೇಕು ಅಕ್ಕಿ, ಅವಾಗ ಅನ್ನ ಇನ್ನೂ ಟೇಸ್ಟ್ ಆಯ್ತದ. ಅಲ್ಲಿ ತನಕ ನಾನು ಬ್ಯಾಳಿಗೆ ಹುಣ್ಸಿಕಾಯ್ದು ಹುಳಿ ಅದು ಹಿಂಡ್ಕೊತೀನಿ. ಬ್ಯಾಳಿ ಭೀ ಬಗಾರ್ ಹಾಕ್ಬೇಕಲ್ವ, ಅದ್ರ ಸಲುವಾಗಿ. ಇನ್ನು ಉಳ್ಳಾಗಡ್ಡಿ ಅದು ಕಟ್ ಮಾಡ್ಕೋಬೇಕು. ಉಳ್ಳಾಗಡ್ಡಿ ಒಂದು ಆಗೋಗ್ಯಾವ, ಇನ್ನು ಸಣ್ಣ ಸಣ್ಣ ಅವ, ಊರಾಗಿನ ತಂದೆ ಉಳ್ಳಾಗಡ್ಡಿ ಅವ, ಸಣ್ಣ ಸಣ್ಣ ಅವ, ಕೊಯ್ಲಾಕ ಬ್ಯಾಸ್ರ ಅಂದ್ರೆ ಬ್ಯಾಸ್ರ ಅಂತವ್ರು.
ನಂಗೆ ಎಷ್ಟು ಬೇಕು ಹೀಗೆ ಅಳಸ್ ಮಾಡ್ಕೋತೀನಿ ನಾನು. ಅದ ಈಗ ನೋಡ್ಬೋದು. ಈಗ ಇದಕ್ಕೆ ನಾನು ಕಲರ್ ನೋಡ್ರಿ, ಅರ್ಶಿನ ಕಲರ್ ಈಗ ಬಿಡ್ಲತ್ತದ. ಸ್ವಲ್ಪ ಫ್ರೈ ಆಗಿದ್ಮೇಲೆ ನಾನು ಇದಕ್ಕೆ ನೀರು ಹಾಕೋತೀನಿ. 3 ಗ್ಲಾಸ್ ತೊಗೊಂಡಿನಲ್ವ, ಹೆಚ್ಚಿಗೆ ಬೇಕು, ಬಟ್ ಸಾಕಾಯ್ತದ ಇಲ್ಲ ಗೊತ್ತಿಲ್ಲ. 3 ಹಾಕಿನಿ, 4, 2ಕ್ಕೆ ಸಾಕಾಯ್ತು. ಇನ್ನು ಮ್ಯಾಗಿಂದ ಹಾಫ್ ಕಪ್. ಬರೀ ನಾ ಫ್ರೆಂಡ್ಸ್ ಇಲ್ಲಿ ಬ್ಯಾಳಿ ಬಗರ್ ಹೊಡ್ಕೊಳತ್ತೀನಿ. ಯಾಕಂದ್ರೆ ಆ ಕಡೆ ಅನ್ನಕ್ಕೆ ಇಟ್ಟಿನಲ್ವ, ಇಲ್ಲಿ ಬ್ಯಾಳಿ ಆಯ್ತದ, ಹಾಗಾಗಿ ಬ್ಯಾಳಿ ಬಗರ್ ಹಾಕ್ಬೇಕಂತಂದು. ಕ್ರಾಸ್ ಹಚ್ಚಾರ ನಮ್ಮ ಮನೆಯವ್ರು, ಎಣ್ಣೆ ಹಾಕ್ಯಾರಲ್ವ, ಹಿಂಗೆ ಬೇರೆ ಕಡೆ ಹಚ್ಚ್ರೆ ಎಣ್ಣೆ ಸೋರ್ತದ, ಇಲ್ಲದ್ರೆ ಸೋರಲ್ದು. ಹಾಗಾಗಿ ಬೇರೆ ಕಡೆ ಹಚ್ಚಾರ. ಈ ಶಾಶಿ ಈ ಥರ ಮಿಕ್ಸ್ ಮಾಡಿ ಇಟ್ಕೋತೀವಲ್ವ ಅದು. ಈ ಸರ್ತಿ ಒಣ ಮೆಣಸಿನ್ಕಾಯಿ ಹಾಕ್ಲತ್ತೀನಿ. ಅದು ಉಳ್ಳಾಗಡ್ಡಿ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡು ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಬರತನ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಆಗ್ಯಾವ ಫ್ರೆಂಡ್ಸ್. ಈಗ ಎಲ್ಲ ಉಳ್ಳಾಗಡ್ಡಿ ಪೇಸ್ಟು ಹಾಕ್ತೀನಿ. ಒಂದು ಸ್ವಲ್ಪ ಕಲರ್ ಬರತನ ಅದ ಈ ಥರ ಹೊತ್ಲತ್ತದ. ಅದ್ರ ಸಲಕ ಈಗ ಬ್ಯಾಳೆ ಹಾಕದ. ಅಷ್ಟೇ ಸಿಂಪಲಾಗಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ, ಸ್ವಲ್ಪ ಗಾಢ ಅನ್ಸ್ಲತ್ತದ, ಹಾಗಾಗಿ. ಊಟ ಮಾಡೋದದ ರೀ. ಚಂದ ಒಂದೆರಡು ಕುದಿ ಬರತನ ಕುದಿಸ್ಕೊಂಡ್ರಲ್ವ ಫ್ರೆಂಡ್ಸ್, ಇಷ್ಟು ಟೇಸ್ಟಿ ಆಯ್ತದ ಬ್ಯಾಳಿ. ಇನ್ನು ಕೇಳಬೇಡ್ರ ಅಂತ ತಿಳ್ಕೊರಿ. ಬಿಸಿ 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 ಬಗರ್ ಅನ್ನೋದು ಕೂಡ ಸೂಪರ್ ಟೇಸ್ಟ್ ಆಯ್ತದ. ಇನ್ನು ಅನ್ನ ಏನಾಗ್ಯದ ತೋರಿಸ್ತೀನಿ ಬರ್ರಿ. ಯಾರೂ ಬೈಲಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್, ಯಾಕಂದ್ರೆ ಮನೆ ದೊಡ್ಡ ದೊಡ್ಡ ಒಗಣಿ ಅವ ಅಂದ್ರೆ ಭೀ ಇದ್ರಾಗ ಆಯ್ತದೇನೋ ಅಂತ ಇಟ್ಟಿನಿ. ಬಟ್ ಇಷ್ಟೆಲ್ಲ ಫುಲ್ಲು ಉಕ್ಲತ್ತದ, ಪರವಾಗಿಲ್ಲ ಆಯ್ತದ ಅನ್ಕೊಳತ್ತೀನಿ. ಈಗ ಅವೆಲ್ಲ ಎಲ್ಲಿ ತೆಗಿಲಿ ಅಂತಂದು ನಾನು ಇದ್ರೊಳಗೆ ಮಾಡೀನಿ, ಆಯ್ತದ ಆಲ್ಮೋಸ್ಟ್. ಯಾಕಂದ್ರೆ ಅಕ್ಕಿ ನೆನೆಕಿನಲ್ವ, ಹಾಗಾಗಿ ಆಯ್ತದ. ಆಗಿದ್ಮೇಲೆ ನಾ ಕೊತ್ತಂಬರಿ ಹಾಕ್ತೀನಿ, ಹಿಂಗೆ ತಾನೇ ಹಾಕೋತಾ ಇರ್ತದ. ಮತ್ತೆ ಇಲ್ಲಾಂದ್ರೆ ಮಿಕ್ಸ್ ಮಾಡ್ಲಾ ಬರಲ್ಲ ಆಮೇಲೆ. ಅನ್ನಕ್ಕೂ ಉಪ್ಪೇ ಹಾಕಿಲ್ಲ, ಈಗ ನೆನ್ಪಂಟು ನಂಗೆ. ಒಂದು ಸ್ವಲ್ಪ ಹಾಕಿನಲ್ವ ಅಷ್ಟೇ, ಮತ್ತೆ ಹಾಕಿಲ್ಲ. ಈಗ ಹಾಕ್ತೀನಿ. ಉಪ್ಪು ಹಾಕಲ್ಲೇನೆ ಅನ್ನ ಮಾಡತ್ತೀನಿ ಇವತ್ತು. ಸಿಂಪಲ್ ಅಡುಗೆ ಸಿಂಪಲ್ ಅಡುಗೆ ಅನ್ಕೋತ ಉಪ್ಪು ಹಾಕೇ ಇಲ್ಲ. ಈಗ ಹಾಕಿ ಚಂದ ಮಿಕ್ಸ್ ಮಾಡ್ತೀನಿ.
ಸಿಂಪಲ್ ಸಿಂಪಲ್ ಅನ್ಕೋತ ಅಡುಗೆ ಮಾಡಿ ಉಪ್ಪಿಲ್ದೇನೆ ಉಣ್ಬೇಕಾಯ್ತಿತ್ತು ಇವತ್ತು. ಟೇಸ್ಟ್ ಇಲ್ದೇನೆ, ಉಪ್ಪಿಲ್ದೇನೆ ನಾಲ್ಗಿಗೆ. ಹಿಂಗೆಲ್ಲ ನೀರು ಹಿಡಿಬೇಕಾದ್ರೆ ನಾವೇನು ಮಾಡ್ತಿದ್ದೇವಪ್ಪ ಅಂದ್ರೆ, ನಾವು ಸಣ್ಣಂದಿದ್ದಾಗ ನಮ್ಮ ಅಮ್ಮ ಎಲ್ಲ ಹಸಿದು ಬಟ್ಟೆ ಇರ್ತದಲ್ವ, ದಸ್ತಿ ಆಗಲಿ ಈಗ ಬೇರೆ ಬಟ್ಟೆ ಆಗಲಿ ಚೆನ್ನಾಗಿ ಇರ್ತದಲ್ವ, ಅದು ತೊಯ್ಸಿ ಇದ್ರ ಮೇಲೆ ಮುಚ್ಚಿಬಿಡ್ತಿದ್ರು. ಈಗ ಇದ್ರ ಸಲುವಾಗಿ ಈಗ ಎಲ್ಲಿ ತೆಗಿಲಿ ಅಂತಂದು ನಾನು ಇದಕ್ಕೆ ಸ್ವಲ್ಪ ನೀರು ಹಾಕಿ ಹಿಂಗೆ ಕುದಿಲಕ್ಕೆ ಇಟ್ಬಿಡ್ತೀನಿ. ಅದು ಟೇಸ್ಟೇ ಬೇರೆ ಆಯ್ತದ. ಇನ್ನು ಇವೆಲ್ಲ ಒಯ್ದು ಇಟ್ಟು ಬರ್ತೀನಿ ಫ್ರೆಂಡ್ಸ್. ಫಸ್ಟ್ ನಮಗೆಲ್ಲ ಇಟ್ಟಿನಲ್ವ, ಈಕಿಗೆ ಮೇರಿ ಹಾಕಿದ್ರಾಯ್ತು, ಇಲ್ಲಂದ್ರೆ ಅವು ಕೂದಲೆಲ್ಲ ಮಾರಿ ಜೊಗರ್ಕೊಂಡೇ ನಿಂದಿರ್ತಾಳ ಬೇಗ ಬೇಗನ. ಹಾಗಾಗಿ
ಮತ್ತೆ ಚಿಕ್ಕ ಬೀಳ್ತಾವ.
ಚಿಕ್ಕ ಬಿ ಬೀಳ್ತಾವ. ಅದು ಚಿಕ್ಕ ಯಾಕೆ ಬೀಳ್ತಾವ? ಇವ್ರಿಬ್ಬರು ಜಗಳ ಆಡ್ತಾರಲ್ವ, ಅದ್ರ ಸಲುವಾಗಿ ಚಿಕ್ಕ ಬೀಳ್ತಾವ.
ನನ್ನ ತಂಗಿನೇ ಜಗಳ ಆಡ್ತಾರೆ ಫ್ರೆಂಡ್ಸ್.
ಅದ್ರ ಸಲುವಾಗಿ ಫಸ್ಟ್ ಈಕಿ ಹಿಕ್ಕರಾಯ್ತು, ಇಲ್ಲಂದ್ರೆ ಕೂದಲೆಲ್ಲ ಮಾರಿ ಬೀಳತ್ತವ. ನಿಂಗೆ ಯಾವ ಡ್ಯಾನ್ಸ್ನಾಗ ಆಗಿದೆ, ಯಾವ ಸಾಂಗ್?
ಈಗ ನಂಗೆ ಸೆಲೆಕ್ಟ್ ಮಾಡ ನಾ ಮೇಡಮ್ ಕೇಳಿದ ಇಲ್ಲ ಅಂತ ಹೇಳೋದು.
ಯಾವಾಗ? ಗಜ ಪೂಜಕ ತಾಟಿಕ?
ಗಜ್ಜೆ ಪೂಜೆ ಸ್ಟೇಜ್ ಮೇಲೆ.
ಗಜ್ಜ ಪೂಜಕ್ಕಿಲ್ಲ, ತಾಟಿಗೆ ಪ್ರೋಗ್ರಾಮ್ ಅದೆಲ್ಲ, ಅದಕ್ಕೆ ಸೆಲೆಕ್ಟ್ ಮಾಡ್ಯಾರಲ್ಲ.
ಏನೋ ನಂಗೆ ಹೇಳಿಲ್ಲ.
ಬ್ರಹ್ಮ ಮುಕಟೆ ಅಂದಳಲ್ಲ ಮೇಡಮ್, ಬ್ರಹ್ಮ ಮುಕಟೆ ಪ್ರಾಕ್ಟೀಸ್ ಮಾಡಿಸ್ಲತ್ತೀನಿ ಅಂತ ಅಂದಳೆ.
ಹಾ.
ಇನ್ನು ನನಗೇನೋ ಗೊತ್ತಿಲ್ಲ ಅಂತಿ. ಹಾಂ, ಕಲ್ಯಾಣ ಮಾಡಿದ್ವಿ, ಅದಕ್ಕೆ ಮಾಡಿದ್ವಿ, ರೊಕ್ಕ ಹಾಕಿ ದಂಡ ಅಲ್ಲ ತಂದಿನ. ಹಾಂ, ಆದ ಇಲ್ಲ ನಿನಗೆ ಹೇಳಿ ನೋಡಮ್ಮಿ.
ಅದ.
ಇದ್ದಿಲ್ಲ ತಟ್ಟಿ ಪ್ರೋಗ್ರಾಮ್ಗೆ ಇದ್ದಿಲ್ಲ?
ಇದ್ದ.
ಹಾಂ, ಇಲ್ಲ.
ಎದ್ದಿದ.
ಹಾಂ,
ಎದ್ದಿದ.
ಇದ್ರು ಮತ್ತು ನಾಳೆ ಪ್ರಾಕ್ಟೀಸ್ಗೆ ಹೋಗೋದದ ಶಿವಾಲಯಕ್ಕಂತ.
ಅದು ಗಜ ಪೂಜೆ ದಿನ ಹೋಗಿ ನೋಡಲ್ಲಿ.
ಹಾಂ, ಅಲ್ಲಿ ಇದ್ದೀನಿ ಅಂದ್ರೆ ಕರ್ಕೊಂಡು ಹೋಗ್ತೀನಿ. ಸುಮ್ಮನೆ ಗಾಡಿ ಪೆಟ್ರೋಲ್ ವೇಸ್ಟ್ ಅದು ಮಾಡ್ಕೊಂಡು ಕರ್ಕೊಂಡು ಹೋಗಲ್ಲ.
ಎದ್ದಿದ.
ಮತ್ತೆ ಇಲ್ಲ ಅಂತ ಹೇಳೋದಿಲ್ಲ ನೀನು, ನನ್ಗೆ ಯಾವ್ದು ಸೆಲೆಕ್ಟ್ ಮಾಡಿ ನಂಗೆ ಗೊತ್ತು.
ದಿನ ನಾ ರೂಮ್ನಾಗ ಪ್ರಾಕ್ಟೀಸ್ ಮಾಡ್ತೀವಿ. ಇವತ್ತು ಹೊರಗೆ ಆದ್ಮೇಲೆ ಹೊರಗೆ ಮಾಡಿದ. ಅದು ರೌಂಡ್ ಎಟ್ಟಿರ್ತದ ನೋಡು, ಇದು ದೊಡ್ಡ.
ಇಲ್ಲದ್ರ ವೈಟ್ ರೈಸ್ ಇದ್ದರೂ ಇಷ್ಟೊಂದು ಹತ್ತಲ್ಲ, ಇನ್ನು ಬಿಸಿ ಬಿಸಿದು ಉಣ್ಬೇಕಲ್ವ, ಹಾಗಾಗಿ ಈ ಇನ್ನೊಂದು ಸ್ವಲ್ಪ ಉಮ್ಮಗಾದ್ರೆ ಆಗೋಯ್ತು. ಇನ್ನೊಂದು ಸ್ವಲ್ಪ ನೀರು ಅನ್ಸ್ಲತ್ತವ, ಅದ್ರ ಸಲುವಾಗಿ ಕುದ್ದ ನೋಡ್ರಿ ಆಲ್ಮೋಸ್ಟು ಒಂದು ಸ್ವಲ್ಪ ಉಮ್ಮಗಾದ್ರೆ ಆಗೋಯ್ತು. ಇನ್ನು ಬ್ಯಾಳೆ ಭೀ ಆಗೋಗ್ಯದ, ಕುದಿಲತ್ತದ ಅಷ್ಟೇ. ಇನ್ನು ಆಯಿತು ಫ್ರೆಂಡ್ಸ್ ಇವತ್ತಿಂದು ಅಡ್ಗೆ.
ಅದು ಹಂಗೆ ಒತ್ತೆ ಹಾಕಿದ.
ಬಂದು ಮಾಡಿ ಒತ್ತೆ ಹಾಕದಲ್ಲ, ಟಿವಿ ಇರ್ತದದು.
ಹ್ಮ್.
ಫ್ರೆಂಡ್ಸ್, ಬಿಸಿ ಬಿಸಿ ಅನ್ನ ಬ್ಯಾಳಿ ಉಳ್ಳತ್ತಿದ್ದೇವಿ. ಸ್ವಲ್ಪ ಲೇಟ್ ಆಯ್ತು, ಫೋನ್ ಬಂದಿತ್ತು, ಹಂಗಾಗಿ ಮಾತಾಡ್ತಾನ.
ಕಿಚಡಿ ಕಿಚಡಿ.
ಕಿಚಡಿ ಅಲ್ಲಿದು ಬಗಾರ ರೈಸ್ ನಾ ಮಾಡಿದ್ದು.
ಕಿಚಡಿ ಅಂತಾರ ಅದಕ್ಕೆ, ಬಗಾರ ರೈಸ್.
ಕಿಚಡಿ ಇನ್ನ ಆಲಸ್ ಮಾಡ್ತಾರ ಗೊತ್ತದ? ಇಲ್ಲಿ ಕೊಡ್ರಿ.
ಮಮ್ಮಿ, ನಂಗೆ ದಾಳಿ ಹಾಕು.
ಅದ್ರ ಸಲುವಾಗಿ ಈಗ ಫೋನ್ ಬಂದ ಸಲುವಾಗಿ ಸ್ವಲ್ಪ ಲೇಟ್ ಮಾಡಿ ಊಟ ಮಾಡತ್ತಿದ್ದೇವಿ.
ಅತ್ತ ಅತ್ತ.
ಆ ಕಡೆ ಹೋರಿ, ಇಲ್ಲಿ ಬಿಟ್ಟು ಇಲ್ಲಿ ಜಾಗದಾಗ ಮತ್ತೆ ಸುತ್ತಿ ಹಾಕ್ ಹೊಂಟಾರ ಇಲ್ಲಿ. ಈಗ ಊಟ ಮಾಡ್ತೀವಿ ಬಿಸಿ ಬಿಸಿದು, ಓಕೆನಾ? ಸ್ವಲ್ಪ ತಣ್ಣಗಾಗ್ಯದ ಅಷ್ಟೇ, ಮತ್ತೆ ಬ್ಯಾಳೆ ಗರಂ ಮಾಡೀನಿ. ಇನ್ನು ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಸಿಂಪಲ್ ಅಡಿಗೆ. ಇನ್ನು ಊಟ ಮಾಡ್ತೀವಿ ಫಸ್ಟು, ಓಕೆನಾ? ಬಾಯ್ ಬಾಯ್.